ಈ ಬಾಳೆ ಹೂವು ಸಿಕ್ಕಿದರೆ ಮಾತ್ರ ಬಿಡಲೇಬೇಡಿ, ಯಾಕೆಂದರೆ ಇದೊಂದು ದೇವರು ಕೊಟ್ಟ ವರದಾನ ಅಂತಲೇ ಹೇಳ್ಬೋದು. ಒಮ್ಮೊಮ್ಮೆ ನಮಗೆ ಗೊತ್ತಿದ್ದು ಗೊತ್ತಿಲ್ಲದೇನೋ ನಮ್ಮ ಹೊಟ್ಟೆಯೊಳಗೆ ಕೂದಲು, ಹಾಗೆಯೇ ಆಹಾರದಲ್ಲಿರುವ ಕಲ್ಲಾಗಲಿ, ಮಣ್ಣಾಗಲಿ, ಅಥವಾ ಏನಾದರೂ ಕಲ್ಮಶಗಳೆಲ್ಲ ಹೊಟ್ಟೆ ಸೇರಿರ್ತವಲ್ವ, ಅವನ್ನೆಲ್ಲ ಹೊರಗೆ ಹಾಕಲಿಕ್ಕೆ ಈ ಬಾಳೆ ಹೂ ದೇವರು ಕೊಟ್ಟೊಂದು ವರದಾನ ಅಂತಲೇ ಹೇಳ್ಬೋದು. ಏನೇ ಸಮಸ್ಯೆ ಆದರೂ ಅದಕ್ಕೆ ಪರಿಹಾರ ಅಂತ ದೇವರು ಕೊಟ್ಟೇ ಕೊಟ್ಟಿರ್ತಾರೆ. ಆದರೆ ಅದು ಕೆಲವರಿಗೆ ಗೊತ್ತಿರೋದಿಲ್ಲ ಅಷ್ಟೇ. ಈ ಬಾಳೆ ಹೂ, ಈ ಬಾಳೆಯಲ್ಲಿ ಎಂತನೂ ಬಿಸಾಡಲಿಕ್ಕಿಲ್ಲ. ಅದರ ಎಲೆ ಆಗಲಿ, ಹಣ್ಣಂತೂ ತಿನ್ನುವಂಥದ್ದು, ಆ ಹಣ್ಣಿನ ಸಿಪ್ಪೆ ಕೂಡ ಬ್ಯೂಟಿ ಪ್ರಾಡಕ್ಟಾಗಿ ಯೂಸ್ ಆಗ್ತದೆ. ಹಾಗೆಯೇ ಅದರ ನಾರು, ಹಾಗೆಯೇ ಅದರ ಒಳಗಿನ ತಿರುಳು, ಅನಂತರ ಈ ಬಾಳೆ ಹೂ, ಈ ಬಾಳೆ ಹೂ ಕೂಡ ಹಾಗೆಯೇ ಬಾಳೆ ದಿಂಡು ಕೂಡ ಆಗ್ತದೆ ಅಥವಾ ಬಾಳೆ ಹೂವು ಕೂಡ ಆಗ್ತದೆ. ಈ ಬಾಳೆ ಹೂವನ್ನು ಇದು ಈ ರೀತಿ ಅದರ ತೊಟ್ಟು ತೆಗೆದು ಅನಂತರ ಚಾಕುವಿನಿಂದ ಈ ರೀತಿ ಕೊಚ್ಚಬೇಕು. ಕೊಚ್ಚಿ ಕೊಚ್ಚಿ ನೀರಲ್ಲಿ ಹಾಕಿಡಬೇಕು. ಇದರದ್ದು ಮೇಲಿನ ಸಿಪ್ಪೆ ಎಷ್ಟು ಎದ್ದೇಳ್ತದೆ ಅಷ್ಟು ಎದ್ದೇಳಿಸಬೇಕು. ಆನಂತರ ಒಳಗೆ ಇದ್ದದನ್ನು ಮಾತ್ರ ಕೊಚ್ಚಿ ಹಾಕಬೇಕು. ಎಳತ್ತಿದ್ರೆ ತುಂಬ ಒಳ್ಳೆಯದು. ಮತ್ತು ಈ ರೀತಿ ನೀರಲ್ಲಿ ಹಾಕಿಡಬೇಕು. ಅದರ ಕಣೇರಿರ್ತದೆ ಅದರಲ್ಲೊಂದು, ಆ ಕಣೇರು ಹೋಗಬೇಕು, ಇಲ್ಲಾಂದರೆ ಸ್ವಲ್ಪ ಕಹಿ ಕಹಿ ಅನಿಸತ್ತೆ. ಆನಂತರ ಈ ನೀರಲ್ಲಿ ಹಾಕಿ ಜಾಸ್ತಿ ಏನು ಹೊತ್ತು ಬಿಡಬೇಕು ಅಂತಿಲ್ಲ, ಒಂದು ನಾವು ಕೊಚ್ಚುತ್ತಾ ಕೊಚ್ಚುತ್ತಾ ನೀರಿಗೆ ಹಾಕಿದರೆ ಆಯಿತು. ಕೊಚ್ಚಿ ಆಗುವಾಗ ಅದರ ಕಣೇರೆಲ್ಲ ಬಿಟ್ಟಿರ್ತದೆ. ಆನಂತರ ಅದನ್ನು ಚೆನ್ನಾಗಿ ನೀರಿನಿಂದ ತೆಗೆದು ಒಮ್ಮೆ ತೊಳೆದು ನೀರಿಳಿಲಿಕ್ಕೆ ಇಡಬೇಕು. ಆನಂತರ ಇದನ್ನು ಪಲ್ಯ ಮಾಡುವಂಥದ್ದು. ಪಲ್ಯ ಮಾಡಲಿಕ್ಕೆ ಗೊತ್ತೇ ಉಂಟು ಹೆಚ್ಚಿನವರಿಗೂ, ಆದರೆ ನಾನು ಹೇಗೆ ಪಲ್ಯ ಮಾಡ್ತೇನೆ ಅಂತ ತೋರಿಸ್ತಿದ್ದೇನೆ. ನಾನು ಮೊದಲು ಹೀಗೆ ಅಲ್ಲ, ಬರೀ ಒಂದು ಸಿಂಪಲಾಗಿ ಪಲ್ಯ ಮಾಡ್ತಿದ್ದೆ. ಇದಕ್ಕೆ 2 ಇಂಗ್ರೀಡಿಯೆಂಟ್ಸ್ನ ಎಕ್ಸ್ಟ್ರಾ ಸೇರಿಸ್ತಿದ್ದೇನೆ. ಇದೊಂದು ನನ್ನ ಒಬ್ಬರು ಬ್ರಾಹ್ಮಿನ್ ಫ್ರೆಂಡ್ ಹೇಳಿಕೊಟ್ಟಂಥ ರೆಸಿಪಿ, ಹಾಗಾಗಿ ಈಗ ಹೀಗೆ ಮಾಡ್ತೇನೆ. ತುಂಬಾ ಟೇಸ್ಟ್ ಆಗ್ತದೆ ಹೀಗೆ ಮಾಡಿದರೆ. ಅದಕ್ಕೋಸ್ಕರ ಗೊತ್ತಿಲ್ಲದವರಿಗೆ ಗೊತ್ತಾಗಲಿ ಅಂತ ಇದನ್ನು ಶೇರ್ ಮಾಡ್ತೇನೆ. ಸ್ವಲ್ಪ ತೆಂಗಿನೆಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದಾಗ್ತದೆ. ಸ್ವಲ್ಪ ಸಾಸಿವೆ, ಇನ್ನು ಉದ್ದಿನಬೇಳೆ ಕೂಡ ಹಾಕಿದರೆ ಮಧ್ಯೆ ಮಧ್ಯೆ ತಿನ್ನಲಿಕ್ಕೆ ಸಿಗುವಾಗ ಒಳ್ಳೆಯದಾಗ್ತದೆ. ಇನ್ನು ಬೇಕಾದರೆ ಕಡಲೆಬೇಳೆ ಕೂಡ ಹಾಕ್ಬೋದು, ಒಣಮೆಣಸು ಕೂಡ ಹಾಕ್ಬೋದು. ನಾನಿಲ್ಲಿ ಅದನ್ನೆಲ್ಲ ಹಾಕ್ತಾ ಇಲ್ಲ. ಆನಂತರ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ, ಈರುಳ್ಳಿ ಕೂಡ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಆನಂತರ ಕರಿಬೇವು, ಕಾಯಿ ಮೆಣಸು ಹಾಕ್ಕೊಂಡು ಇದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿದ ನಂತರ ಈ ಚೆನ್ನಾಗಿ ನೀರಿಳಿದಂಥ ಬಾಳೆ ಹೂವನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟ ನಂತರ ಸ್ವಲ್ಪ ಹುಣಸೆ ಹುಳಿಯನ್ನು ನೀರಲ್ಲಿ ಹಾಕಿ ಇಟ್ಟಿದ್ದೆ. ಆ ಹುಣಸೆ ಹುಳಿಯ ನೀರನ್ನು ಇದಕ್ಕೆ ಹಾಕಬೇಕು. ನಾನು ಹೇಳಿದಲ್ವ, 2 ವಸ್ತು ನಾನು ಹಾಕ್ತಿರ್ಲಿಲ್ಲ, ಅದು ನನ್ನ ಫ್ರೆಂಡ್ ಒಬ್ಬರು ಹೇಳಿದ ನಂತರ ಹಾಕುದು ಅಂತ. ಅದರಲ್ಲಿ ಒಂದು ಈ ಹುಣಸೆ ನೀರು. ಆನಂತರ ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಒಂದು ತುಂಡು ಬೆಲ್ಲ. ನಾನು ಬೆಲ್ಲ ಮತ್ತು ಹುಳಿ ಹಾಕ್ತಿರ್ಲಿಲ್ಲ, ಬರೇ ನಾರ್ಮಲಾಗಿ ಈರುಳ್ಳಿ, ಕಾಯಿಮೆಣಸು, ತೆಂಗಿನ ತುರಿ ಹಾಕ್ಕೊಂಡು ಮಾಡ್ತಿದ್ದೆ. ಈ ಬೆಲ್ಲ ಮತ್ತು ಹುಳಿ ಸೇರಿಸಿದ ನಂತರ ತುಂಬಾ ಸಖತ್ತಾಗಿ ಬರ್ತದೆ ಈ ಬಾಳೆ ಹೂವಿನ ಪಲ್ಯ.
ಹಾಗೆ ಈಗ ಯಾವಾಗ ಬಾಳೆ ಹೂವಾಗಲಿ ಅಥವಾ ಬಾಳೆ ದಿಂಡಾಗಲಿ ಸಿಕ್ಕಿದರೆ ನಾನು ಈ ರೀತಿ ಹುಳಿ ಅಥವಾ ಬೆಲ್ಲ ಹಾಕಿಯೇ ಮಾಡುವಂಥದ್ದು. ಹುಳಿ ಅಲ್ಲದಿದ್ದರೆ ಮೊಸರು ಕೂಡ ಹಾಕ್ಬೋದಂತೆ, ಆದರೆ ಹುಳಿ ಹಾಕಿದರೆ ತುಂಬ ಒಳ್ಳೆಯದಾಗ್ತದೆ ನನಗೆ. ಆನಂತರ ಇದಕ್ಕೆ ತೆಂಗಿನ ತುರಿಯನ್ನು ಸೇರಿಸಿ ನೀರು ಹಾಕದೆ ಮುಚ್ಚಿಟ್ಟು ಇದನ್ನು ಲೋ ಫ್ಲೇಮಲ್ಲಿ ಬೇಯಿಸಲಿಕ್ಕೆ ಒಂದು 5-6 ನಿಮಿಷದ ಒಳಗೆ ಇದು ಬೆಂದಾಗ್ತದೆ. ಸ್ವಲ್ಪ ಬೆಳೆದಿದ್ರೆ, ಎಳತ್ತಾದರೆ ಅದಕ್ಕಿಂತ ಮೊದಲೇ ಬೆಂದಾಗ್ತದೆ. ಆನಂತರ ಮುಚ್ಚಳ ತೆಗೆದು ಒಮ್ಮೆ ಮಿಕ್ಸ್ ಕೊಟ್ಟು ಮುಚ್ಚಳ ಮುಚ್ಚಿ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಒಂದು ಸ್ವಲ್ಪ ಹೊತ್ತಿನ ನಂತರ ಇದೆಲ್ಲ ಎಳ್ಕೊಂಡ ನಂತರ ತಿನ್ನಲಿಕ್ಕೆ ತುಂಬಾ ಸೂಪರ್ ಆಗ್ತದೆ. ಹಾಗೆಯೇ ತುಂಬಾ ಒಳ್ಳೆಯದು.
ಇನ್ನು ನಾವು ಹೊರಗಿನ ಇದು ತೆಗೆದಿರ್ತೇವಲ್ಲ, ಹೊರಗಿನ ಎಲೆ, ಅದು ಕೂಡ ಏನು ವೇಸ್ಟ್ ಆಗುದಿಲ್ಲ. ಹೊರಗೆ ಅದನ್ನು ಚಟ್ನಿ ಮಾಡ್ತಾರೆ.